ಲೋಕಸಭೆ ಚುನಾವಣೆಯಲ್ಲಿ ನಾನ್ನೂರು ಸೀಟ್ಗಳನ್ನ ಗೆಲ್ಲೋದು ಖಚಿತ ಅಂತ ಹೇಳ್ಕೊಳ್ತಿರುವಂತಹ ಬಿಜೆಪಿ ಇನ್ನೊಂದ್ ಕಡೆ ಆದಾಯ ತೆರಿಗೆ ಇಲಾಖೆ ಮತ್ತು ಇಡಿ ಅನ್ನುವಂತಹ ಅಸ್ತ್ರಗಳನ್ನ ವಿಪಕ್ಷಗಳ ಮೇಲೆ ಪ್ರಯೋಗಿಸ್ತಾ ಇರೋದು ಯಾಕೆ? ಈವರೆಗೂ ಮನಿ ಲ್ಯಾಂಡ್ರಿಂಗ್ ಅನ್ನುವಂತಹ ನೆಪವನ್ನ ಮುಂದಿಟ್ಕೊಂಡು ವಿಪಕ್ಷಗಳನ್ನ ಕಾಡುತ್ತಲೇ ಬಂದಿರುವಂತಹ ಬಿಜೆಪಿ ಅಸಂವಿಧಾನಿಕ ಚುನಾವಣಾ ಬಾಂಡ್ಗಳ ಮೂಲಕ ದೊಡ್ಡ ಲಾಭ ಗಳಿಸಿರುವಾಗ ಅದರ ಖಾತೆಗಳು ಈಗ ಅದೇ ಮನಿ ಲ್ಯಾಂಡ್ರಿಂಗ್ ಕಾಯ್ದೆಯಡಿ ಬರ್ಬೇಕಲ್ವಾ? ಆರ್ ಸಾವಿರದ ಐನೂರು ಕೋಟಿಗೂ ಅಧಿಕ ಹಣ ಬಿಜೆಪಿ ಖಾತೆಯಲ್ಲಿ ಚುನಾವಣಾ ಬಾಂಡ್ ಮೂಲಕ ಬಂದಿದೆ. ಕಂಪನಿಗಳ ಹೆಸರನ್ನು ಕೂಡ ರಹಸ್ಯವಾಗಿಡಲಾಗಿದೆ. ಹಾಗಾದ್ರೆ ಈ ಬಾಂಡ್ಗಳ ಮೂಲಕ ನೆರವು ಸಿಕ್ಕಿರೋದಲ್ಲ, ಅದು ಮನಿ ಲ್ಯಾಂಡ್ರಿಂಗ್ ಅಲ್ವಾ? ಚುನಾವಣಾ ಬಾಂಡ್ಗಳ ಮೂಲಕ ಅತಿ ಹೆಚ್ಚು ಹಣ ಬಿಜೆಪಿಗೆ ಸಿಕ್ಕಿದೆ. ಹೀಗಿರುವಾಗ ಮನಿ ಲ್ಯಾಂಡ್ರಿಂಗ್ ಅನುಮಾನದ ಮೇಲೆ ಎಲ್ರಿಗಿಂತ ಮೊದಲು ಬಿಜೆಪಿಯ ಖಾತೆಗಳು ಜಪ್ತಿ ಆಗ್ಬೇಕಲ್ವೇ? ಯಾರಿದ್ರ ನೈತಿಕ ಹೊಣೆಯನ್ನ ಹೊರ್ತಾರೆ? ಅಸಂವಿಧಾನಿಕ ಕಾನೂನು ಮಾಡಿದವ್ರು ಯಾರು? ಈವರೆಗೆ ಯಾರು ಹೊಣೆ ಹೊರೋದಿಕ್ ಮುಂದಾಗಿಲ್ಲ. ಬಾಂಡ್ಗಳ ಬಗ್ಗೆ ಆಕ್ಷೇಪ ಎತ್ತಿ Supreme Court ಗೆ ಅರ್ಜಿ ಸಲ್ಲಿಕೆಯಾಗಿ ತೀರ್ಪು ಬರೋವರೆಗೆ ನಾಲ್ಕು ಸಿಜೆಐಗಳು ಬದಲಾದ್ರು. ಲೋಕಸಭೆ, ವಿಧಾನಸಭೆಗಳಿಗೆ ಎಷ್ಟೋ ಚುನಾವಣೆಗಳು ನಡೆದ್ವು. ಅಸಂವಿಧಾನಿಕ ಮಾರ್ಗದಿಂದ ಪಡೆದಂಥ ಈ ಹಣದಲ್ಲಿ ಈ ದೇಶದಲ್ಲಿ ಚುನಾವಣೆಗಳು ನಡೆದಂತಾಯ್ತು.